ನಾವು ಎಲ್ಲ ಮೀಟಿಂಗ್ ಅಲ್ಲಿ ಸರ್ ಈ ವಿಷಯ ಬಗ್ಗೆ ಚರ್ಚೆ ಮಾಡಿದ್ದೀವಿ ಕಂಟಿನ್ಯೂಸ್ಲಿ.
ಹಾಗಾದ್ರೆ ಇಷ್ಟ ದಿನ ನಾನು ಹೇಳಿದ್ದು not for Bangalore South A C because he's above me.
ಮಾಡಿದ್ದೀವಿ ಸರ್ ಹೇಳಿದ ಮೇಲೆ ಸರ್.
ಏ, ಯಾಕೆ ತಗೊಂಡ್ರಿ? Don't irritate me. If your intention is to irritate, okay, I will satisfy your intention. ಅರವತ್ತಾರು ಪರ್ಸೆಂಟ್ ವಿತೌಟ್ ಜುರಿಸ್ಡಿಕ್ಷನ್ ಯಾಕೆ ತಗೊಂಡಿದ್ದೀರಿ? ಎಷ್ಟು ದುಡ್ಡು ತಗೊಂಡಿದ್ದೀರಿ ಅವ್ರ ಹತ್ರ ಕೇಸ್ ಅಡ್ಮಿಟ್ ಮಾಡ್ಕೊಳ್ಳಕ್ಕೆ? ಎಷ್ಟು ಏನ್ರಿ ನಿಮ್ದು understanding? Sixty six percent cases without jurisdiction you have accepted. ನಂದೇನಾದ್ರೂ understanding ತಪ್ಪಿದ್ರೆ ಸರಿಪಡಿಸಿ.
ಇಲ್ಲ, correct sir, correct sir, correct
Correct correct correct correct correct sir, correct ಇಲ್ಲ ಸರ್,
ಏನ್ರಿ?
correct ಇದೆ ಸರ್.
ನಾವು sir ನಾವು
Please correct me. I don't want to
ಇಲ್ಲ, correct correct
ಚರ್ಚೆ
be making the wrong statement.
sir. ಇಲ್ಲ ಇಲ್ಲ
sir, ನಾವು ನಿನ್ನೆ ಎರಡು ತಾಸು ಕೂತ್ಕೊಂಡು ಚರ್ಚೆ ಮಾಡಿದ ವಿಷಯ ಬಗ್ಗೆ ಸರ್. ಇದು ನಮಗೆ ಗೊತ್ತಿತ್ತು ಸರ್. ಸ್ಪೆಸಿಫಿಕ್ ಅಜೆಂಡಾನೇ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ ಸರ್. ಟರ್ಮ್ಸ್ ಆಫ್ ರೆಫರೆನ್ಸ್ ಎನ್ಕ್ವೈರಿಯಲ್ಲಿ ಅದೇ ಮಾಡಿದೀವಿ ಸರ್ ನಾವು.
ಸರ್, ಈಗ ಜನರಲ್ ಆಗಿ ಮಾತಾಡಿದ್ರೆ ಸರಿ ಹೋಗಲ್ಲ ಅಂತ ಹೇಳಿ ಹತ್ತು ನೂರು ಫೈಲ್ಸ್ ತಗೊಂಡು ನಾನು ಹೇಳಿದೆ ಸ್ಪೆಸಿಫಿಕ್ ಆಗಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನೋಡಿ ಬರೀರಿ ಅಂತ ನಾವು ಮಾಡಿದ್ದೀವಿ.
Correct sir, correct.
ಹಾಗಾಗಿ we are telling this things.
Bangalore ಎಸಿಗಳಂದ್ರೆ ಬರೀ ದುಡ್ಡು ಮಾಡೋ ಬಿಸ್ನೆಸ್ ಅಂತ ತಿಳ್ಕೊಂಡಿದ್ದೀರಾ? ದೇಶ ಎಲ್ಲ ಮಾತಾಡ್ತಾ ಇದೆ ನೀವು ಮಾಡ್ತಾ ಇರೋ ಕೆಲಸ. ಯಾಕ್ರಿ ತಗೊಂಡಿದ್ದೀರಿ when you have no jurisdiction? Are you under the law? Are you above the law? ಹೇಳ್ತಾ ಇದ್ರೆ ಯಾರಿಗೆ ಕೇಳ್ತಾ ಇದ್ದೇನೆ? ಅಲ್ಲ ನೋಡಿ, ನಾನು ಶೋಕಾಸ್ ನೋಟಿಸ್ ಕೊಡಿ ಅಂತ ಹೇಳಿದೆ. ಬಹುಶಃ ಆದ್ರೂ ಅವರಿಗೆ ತಲೆಗೆ ಹೋಗ್ತಾ ಇಲ್ಲ. You please proceed any further. I can't accept this indiscipline. ಇಷ್ಟ ದಿನ ಯಾರಿಗೆ ಹೇಳಿದ್ದು ನಾನು ಹಾಗಾದ್ರೆ?
Sir, ಸಾಕಷ್ಟು ಹೇಳಿದ್ದೀವಿ sir actually, but then people have become too hard.
ಅದೇ ಒಳ್ಳೆ ಮಾತಿಗೆ ಗೌರವ ಇಲ್ಲ.
ಗೌರವ ಇಲ್ಲ ಸರ್, ಕರೆಕ್ಟ್.
ಮಾತಿನಲ್ಲಿ ಹೇಳಿದ್ರೆ ಏನೋ ಕಡಲೆಕಾಯಿ ತಿಂದಂಗೆ ಇವರಿಗೆ. ಆಯ್ತು, let us proceed. ಇವ್ರೇನ್ ಸ್ಪೆಷಲ್ ಇವರು? ಒಂದು ವರ್ಷದಿಂದ ಏನ್ ಹೇಳ್ತಾ ಇದ್ದೀವಿ? ಎಲ್ಲ ಸುಮ್ ಸುಮ್ಮನೆ ಅಡ್ಮಿಟ್ ಮಾಡಬೇಡಿ, ಎಕ್ಸ್ಟ್ರಾ ಜುರಿಸ್ಡಿಕ್ಷನ್ ಅಡ್ಮಿಟ್ ಮಾಡಬೇಡಿ. ಯಾರಿಗೆ ಹೇಳ್ತಾ ಇದ್ದೀವಿ? ಈಗ ನಾನಿಲ್ಲಿ ಬೆಂಗಳೂರು ವಿಧಾನಸೌಧದಲ್ಲಿ ಕೂತ್ಕೊಂಡು Vidhana Soudha left side right side office ಇರೋರೇ follow ಮಾಡಲ್ಲ ಅಂದ್ರೆ ರೆಸ್ಟ್ ಆಫ್ the state ಅಲ್ಲಿ ಏನ್ ಫಾಲೋ ಮಾಡ್ತಾರೆ? They are under the shadow of Vidhana Soudha, they are not following.
ಹೊರಗಿನವ್ರು ನೋಡೋರು ಅದನ್ನ ಕಲ್- ನೋಡ್ತಾರೆ. ನಾನ್ ಬಾಯಲ್ಲಿ ಏನ್ ಹೇಳ್ತೀನಿ ಅಲ್ಲ, ನಾವ್ ಏನ್ ಮಾಡ್ತೀವಿ, that speaks louder than what we speak. So ಹಾಗಾಗಿ ಇನ್ ಮುಂದೆ ಎಲ್ಲ ಬೇಡ. You have to enforce. ಇಲ್ಲಿವರೆಗೂ ನಾವು ಹೇಳಿರೋದು ಪ್ಲಸ್ ಪಾಸ್ ಗವರ್ಮೆಂಟ್. ನಾನ್ ಹೇಳ್ತೀನಿ ಏನು ಬಿಡಿ, ಗವರ್ಮೆಂಟ್ ಸರ್ಕ್ಯುಲರ್ಸ್ ಇಲ್ವಾ ಇದ್ರ ಬಗ್ಗೆ?
ಇದೆ ಸರ್.
ಗೈಡ್ಲೈನ್ಸ್ ಇಲ್ವಾ? ಮತ್ತೆ ಇರೋದನ್ನ ಇವರು they have to Are you human?
Why are you not dismissing them?
Dismiss.
No, no, why are you so defiant with the honorable minister? He has been law minister. Are you aware of that? Are you aware of that? ನಿನ್ನೆ ಮೊನ್ನೆ ಬಂದಿದ್ದೀರಿ ಅವ್ರ ಸರ್ವಿಸ್ಗೆ. Do you know his service to this nation? He is saying something, he doesn't say anything out of any interest except the interest of the state and the people. He has been law minister, are you aware of that?
ಒಂದು ವರ್ಷದಿಂದ ಹೇಳ್ತಾ ಇದೀವಿ, ಅದೇ ಕತೆ ಹೇಳ್ತಾ ಇದ್ದೀರಿ ವರ್ಷದಿಂದ.
ನಿನ್ನೆ ಮೊನ್ನೆ ಸರ್ವಿಸ್ಗೆ ಬಂದು ನೀವು ಸುಮ್ಮನೆ ಇದು ಮಾಡಿ, you are doing something wrong. ನಿಮಗೆ ಓದಿ ಅರ್ಥ ಆಗಲ್ಲ. Useless fellow. ಸುಮ್ಮನೆ ನಿಂತ್ಕೊಂಡು ಇಲ್ಲಿ you are looking like you are confused.
ಈಗ ಸುನೀಲ್.
ಅರ್ಥ ನಿಮ್ಗಿಲ್ಲ. ಸ್ವಾಭಿಮಾನ, ಸೆಲ್ಫ್ ರೆಸ್ಪೆಕ್ಟ್ ಏನಾದ್ರೂ ಇದ್ರೆ ನಿಮ್ಗೆ ಅರ್ಥ ಆಗುತ್ತೆ ನೀವು ಹೇಳೋದು. ಸುಮ್ನೆ ನನ್ ಮರ್ಯ ನನ್ ಮಖಕ್ಕೆ ನಾನೇ ಮಂಗಳಾರತಿ ಎತ್ಕೊಳ್ತಾ ಇದ್ದೀನಿ. ಕುತ್ಕೊಳ್ಳಿ.
Sir, may I submit to anybody else? In such cases, ದಯವಿಟ್ಟು.
ಕಾಣ್ತಾ ಇದೆ ದಾಸವಾಳ ಹೂವ. ಎಷ್ಟಪ್ಪ ಕಾಣ್ತಾ ಇದೆ ಅಲ್ಲಿ ದಾಸವಾಳ ಹೂವ ನನ್ ಕಿವಿಯಲ್ಲಿ ನಿಮ್ಗೆ? ಮರ್ಯಾದೆ ಕೊಟ್ರೆ ಮರ್ಯಾದೆ ತಗೊಳ್ಳೋ ಯೋಗ್ಯತೆ ಇಲ್ಲ, ಯೋಗ್ಯರು ನೀವು. ಎಲೆಕ್ಷನ್ ಇತ್ತಂತೆ, ಬೇರೆ ಯಾರಿಗೂ ಎಲೆಕ್ಷನ್ ಇಲ್ಲ, ನಿಮ್ಮೊಬ್ಬರಿಗೆ ಇತ್ತ ಎಲೆಕ್ಷನ್. ದುಡ್ಡು ಮಾಡಕ್ಕೆ ಎಲೆಕ್ಷನ್ ಅಡ್ಡ ಬರೋದಿಲ್ಲ, ಕೆಲಸ ಮಾಡೋದಕ್ಕೆ ಎಲೆಕ್ಷನ್ ಅಡ್ಡ ಬರುತ್ತೆ.